ಮೇಡಮ್, ಹೇಗಿತ್ತು?
ಏನ್ ಗೊತ್ತಾ, appu ಅಂದ್ರೆ ಅಪ್ಪುನೇ, ಪವರ್ ಸ್ಟಾರ್ ಕಮ್ಮಿ ಆಗಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿದಾರೆ. ನಾವ್ ಯಾವಾಗ್ಲೂ appu ಫ್ಯಾನ್ಸೇ. ಎಲ್ಲರೂ ಹೇಳ್ತಾರೆ appu ವಾಸು appu fans ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಅಂತ. ನಮ್ ಗುರು ಹೇಳಿದಾರೆ, ಕದರ್ ಇಲ್ದಿರೋ ಕಡೆ ನಮ್ ಹುಡುಗರೇ ಇರಲ್ಲ ಅಂತ. ಅದೇ ತರ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂದಾರೆ, ನಾವ್ ಯಾವಾಗ್ಲೂ ಸ್ಟ್ರಾಂಗ್.
ಮೇಡಮ್, ಒಂದು ನಾನು ನೋಡ್ತಿದ್ದೆ, ನೀವು ಕ್ಲೈಮ್ಯಾಕ್ಸ್ ಅಲ್ಲಿ ಅವ್ರು ಊತಕ್ಕಾದ್ಮೇಲೆ ಎದ್ ಬರ್ತಾರೆ ಮತ್ತೆ.
ಸೂಪರ್.
ಕಾಲ್ ಮಾಡ್ತೀನಿ.
14 ವರ್ಷ ಆದ್ಮೇಲೆ ರೀ ರಿಲೀಸ್ ಆಗಿದೆ. ಅವಾಗ ಎಷ್ಟು ಕ್ರೇಜ್ ಇತ್ತು, ಇವಾಗ ಡಬಲ್ ಕ್ರೇಜ್ ಇದೆ. ಮಸ್ತ್ ಮೂವಿ, ಥಿಯೇಟರ್ ಬಂದು ಮತ್ತೆ ನೋಡ್ಬೇಕು, ಮತ್ತೆ ಬೆಳೆಸ್ಬೇಕು, ಕನ್ನಡ ಸಿನಿಮಾ ಬೆಳೆಸಿ. ಸೈಕ್ ಮೂವಿ, ನಿಮ್ಗೆ ಗೊತ್ತು ಏನ್ ಕ್ಲೈಮ್ಯಾಕ್ಸ್ ಏನಿದೆ, ಒಳ್ಳೆ ಮಜಾ.
ಜೈ appu ಬಾಸ್, ಜೈ appu ಬಾಸ್.
ಜೈ appu ಬಾಸ್.
ಈಗ Appu Jackie film re release ಆಗಿ 14 ವರ್ಷ ಆದ್ಮೇಲೆ ರಿಲೀಸ್ ಆಗಿ 4:30ಗೆ ಫ್ಯಾನ್ ಶೋ ನೋಡಿರೋದು ಇತಿಹಾಸದಲ್ಲೇ ಇದೇ ಪ್ರಥಮ ಬಾರಿ. ದೇವ್ರು ಒಳ್ಳೇದ್ ಮಾಡ್ಲಿ.
ನೋಡಿ ಎಲ್ಲರೂ, ಎಕ್ಸಾಮ್ ಇದೆ ಆದ್ರೂ ಬಂದಿದ್ದೀವಿ. ಚೆನ್ನಾಗಿ ಓಡುತ್ತೆ, ಮತ್ತೆ ರಿಲೀಸ್ ಆಗಿದೆ ನೋಡಿ ಅಷ್ಟೇ.
14 ಇಯರ್ಸ್ ಎಲ್ಲಿದ್ರಿ ನೀವು?
ನಾವು ಬರ್ತಾ ನೋಡ್ತಾ ಇದ್ವಿ ಅಪ್ಪುದು.
ಅಲ್ಲ, ಯಾವ ಕ್ಲಾಸಲ್ಲಿ ಇದ್ರಿ?
ನಾವು ಅವಾಗ 10th ಅಲ್ಲಿ 9th ಅಲ್ಲಿ ಇದ್ವಿ. ಸರಿನಾ ಬ್ರೋ?
ಸೂಪರ್ ಆಯ್ತು.
ಕ್ವಾಲಿಟಿ ಬಗ್ಗೆ ಎಲ್ಲ ಹೇಳೋದು.
ಕ್ವಾಲಿಟಿ ಸೂಪರ್ ಆಯ್ತು. ಪ್ರಸನ್ನ ಥಿಯೇಟರ್ thanks. ತುಂಬಾ ಸೆಲೆಬ್ರೇಷನ್ ಮಾಡಕ್ ಬಿಟ್ರು.
ಆದ್ಮೇಲೆ ನೋಡಿದೆ.
ಚೆನ್ನಾಗಿತ್ತು ಸರ್.
ಸರಿ.
ಅಣ್ಣ, ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.